ಅಕ್ಕ, ಇದು ಹೆಚ್ಚಿನಿಂದ ಆಯ್ತು ಕೂಡ ಇಲ್ಲಿ?
ಇನ್ನೇನೋ ಒಂದು ವರ್ಷದಿಂದ ಆಯ್ತು.
ಇದು ಒಂದು
ಒಂದು
7 ತಿಂಗಳು, 7 ತಿಂಗಳಿಂದ ಅದ.
ಹಾಂ ಹಾಂ, 2 ತಿಂಗಳಿಂದ ನೋಡ್ತಿದ್ರಿ.
ಏನೂ ಇಲ್ಲ.
ಇದರಿಂದ ತುಂಬ ಭಯ ಆಗಿತ್ತಕ್ಕ ನಿಮ್ಗೆ?
ಹಾ, ಬಟ್ಟೆ ಮೇಲೆ ಕೂತ್ಕತ್ತೆ, ಸ್ನಾನ ಮಾಡ್ಕೊಂಡು ಒಳಗೆ ಕೊಂಡೋಗ್ತಿತ್ತಲ್ಲ.
ಅವ್ವಾ, ಐಕ ಎದುರ್ತಿದ್ ಬಂದಾಗ ಆಯ್ತದವ.
ಹಾಂ ಹಾಂ ಹಾಂ, ಅದೇನು ಇಲ್ಲ ಅಕ್ಕ, ಮರಿಗಿರಿ ಮಾಡೋಕ್ಕೆ ಗೂಡು ಕಟ್ಟಕ್ಕೆ ಬರುತ್ತೆ ಅಷ್ಟೇ, ಅದು ಬಿಟ್ಟು.
ಮದುವೆ ಹಾಕೊಡು ಭಾರಿ ಕಷ್ಟ.
ಅವ್ರ ಮನೆಯಿಂದ ನಮ್ಮ ಮನ್ಗ.
ಹಾಂ ಹಾಂ ಹಾಂ, ಇವಾಗ ಖುಷಿ ಆಯ್ತಕ್ಕ ನಿಮ್ಗೆ?
ಇಲ್ಲಿಂದ ಅಲ್ಲಿ ಕೊಡೋದು, ಇಲ್ಲಿಂದ.
ಅವ್ವ, ನನಗೆ ಹಾಲು ಕುಡಿಸೋ ಸಂತೋಷ ಆಗೋಯ್ತು.
ಸರಿ ಸರಿ.
ಸದ್ಯಕ್ಕೆ ಅದನ್ನ ಕೊಟ್ಟು.
ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಮನೆ ಒಳಗೆ ಒಂದು ನಮ್ಮೂರಲ್ಲಿ ಒಂದು ಕೋಲುಡ ಇತ್ತು. ಅದು ಮನೆ ಮುಂಭಾಗ ಸೀಟ್ ಒಳಗಡೆ ಸೇರ್ಕೊಬಿಟ್ಟಿತ್ತು. ಅವರು ಮನೆಯವರು ತುಂಬ ಭಯಪಟ್ಟು ತುಂಬ ಹೆದರ್ಕೊಬಿಟ್ಟಿದ್ರು ಅವರು. ಅದೇನೋ ಗೊತ್ತಿಲ್ಲ, ಜನಗಳಿಗೆ ತುಂಬ ಮೂಢನಂಬಿಕೆ ಇದೆ. ಉಡ ಮನೆ ಒಳಗಡೆ ಬಂದರೆ ನಮ್ಗೆ ಅದಾಗುತ್ತೆ ಇದಾಗುತ್ತೆ, ನಮ್ಮ ಮನೆಯೆಲ್ಲ ನಾಶ ಆಗುತ್ತೆ ಅಂತ ಹೇಳ್ತಾರೆ. ಅದೆಲ್ಲ ತಪ್ಪು, ಏನು ಮಾಡೋಕ್ಕಾಗಲ್ಲ. ಅದು ಬಿಸಿಲು ತಡನಾರ್ದೆ ಈಗ ಗೂಡು ಬೇಕಾಗಿರುತ್ತೆ ಅದಕ್ಕೆ ಮೊಟ್ಟೆ ಇಡೋಕ್ಕೆ, ಆವಾಗ ಬಿಲ ಹುಡಿಕೊಂಡು ಬಂದ್ಬಿಡ್ತವೆ. ಇವಾಗ ಅದನ್ನು ನಾವು ಹಿಡ್ಕೊಂಡು ಫಾರೆಸ್ಟ್ ನೇಚರ್ಗೆ ಬಿಡ್ತಾ ಇದ್ದೀನಿ. ಹಾಗೆ ಇವತ್ತು 2 ಕ್ಯಾರೆಗಳ ಸಂರಕ್ಷಣೆ ಮಾಡಿದ್ದೀವಿ. ಇವಾಗ ಇದನ್ನು ಫಾರೆಸ್ಟ್ ನೇಚರ್ಗೆ ಬಿಟ್ಬಿಡೋಣ. ನೋಡಿ ಫ್ರೆಂಡ್, ದಯವಿಟ್ಟು ಕಾಡಲ್ಲೆಲ್ಲ ಈ ಥರ ಬೆಂಕಿ ಹಾಕಿ ಎಲ್ಲ ತುಂಬ ಸುಟ್ಟಾಗಿದೆ. ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಮೊಟ್ಟೆ ಇಟ್ಟಿರ್ತವೆ. ಪಕ್ಷಿಗಳೆಲ್ಲ ಕೆಲವು ಪಕ್ಷಿಗಳು ಕಾಡಲ್ಲಿ ಮೊಟ್ಟೆ ಇಟ್ಟಿರ್ತಾರೆ ನೋಡಿ, ಎಲ್ಲ ಈ ರೀತಿ ಮಾಡಿ ಹಾಳು ಮಾಡ್ತಾರೆ. ಯಾವತ್ತೂ ಅವ್ರಿಗೆ ಒಳ್ಳೇದಾಗಲ್ಲ. ಈ ರೀತಿ ಬೇಯಿಸಿದ್ರೆ ಪಾಪ ಎಲ್ಲೋಗಿ ಇರಬೇಕು ಅವು ಹೇಳಿ ನೀವೇ. ಯಾರಾದರೂ ಒಬ್ಬರು ಮನುಷ್ಯ ಒಂದು ಕುಟುಂಬಕ್ಕೆ ಬೆಂಕಿ ಬಿದ್ದುಬಿಡ್ತು ಅಂದರೆ ತುಂಬ ಮನೆಗಳು ಜನಗಳು ಬಂದು ಹೆಲ್ಪ್ ಮಾಡ್ತಾರೆ. ಹಂಗೆ ಈ ಕಾಡಲ್ಲಿ ಇಷ್ಟು ಹತ್ಕೊಂಡು ಉರಿದ್ರೂ ಯಾರು ಬಂದು ಹೆಲ್ಪ್ ಮಾಡ್ತಾ ಇಲ್ಲ, ಯಾರು ಕೆಡಿಸ್ತಾ ಇಲ್ಲ. ಹತ್ಕೊಂಡೆಲ್ಲ ತುಂಬ ಉರಿದಿದೆ, ಉರಿದ್ಬಿಟ್ಟು ಇವಾಗ ಕೆಟ್ಟಿರೋದು ಇದು. ಆ ಕಡೆ ಎಲ್ಲ ಇನ್ನೂ ಉರಿತಾನೆ ಇದೆ. ದಯವಿಟ್ಟು ಎಲ್ಲರಿಗೂ ಹೇಳೋದಷ್ಟೇ, ಈ ಬೀಡಿ ಸಿಗರೇಟ್ ಸೇದ್ಬಿಟ್ಟು ರೋಡ್ ಸೈಡಲ್ಲಿ ಇಟ್ಬಿಟ್ಟು ಹೋಯ್ತಾರೆ. ಹಂಗೆ ದಯವಿಟ್ಟು ಮಾಡಬೇಡಿ. ನೀವು ಬೇಗ ಜವಾಬ್ದಾರಿ ತನೆಯಿಂದ ಮಾಡ್ಬಿಟ್ಟು ಹೋಯ್ತೀರಾ. ಎಷ್ಟೋ ಪಕ್ಷಿಗಳು ಪ್ರಾಣಿಗಳು ಬೆಂಕಿಲಿ ಸಿಗಾಕೊಂಡು ಸುತ್ತೋಗ್ತವೆ. ಫ್ರೆಂಡ್, ಇವಾಗ ಬಿಡ್ತೀನಿ ನೋಡಿ, ಹೋಗ್ಲಿ. ಅಯ್ಯೋ ಅಯ್ಯೋ, ನನ್ನ ಹೋಯ್ತಾ ನೋಡ್ಗುರು ಮಾಡಿದ್ರು. ಎಷ್ಟು ಸ್ಟ್ರಾಂಗ್ ಆಗುತ್ತೆ ಗುರು ಇದು. ಎಷ್ಟು ಗುರು. ಏಯ್ ಬರ.
ಅಯ್ಯೋ ಅಯ್ಯೋ. ಈ ಥರ ಆಡ್ತಲ್ಲ ಇದು. ಫ್ರೆಂಡ್, ಇವಾಗ ಇನ್ನೂ ಒಂದು ಕ್ಯಾರವ್ ಐತೆ, ಇದನ್ನು ರಿಲೀಸ್ ಮಾಡ್ಬಿಡೋಣ.
ಯಾವ ಎಲ್ಲ ಸಿಂಗ್ಲಿಕ್ಕು.
<laughs> ಕಥ.